ಎಂದೆಂದೂ ಹತ್ತಿರ. ಇಂದು ನೀವು ನಮ್ಮ ಮಧ್ಯೆ ಇರುವುದರಿಂದ ಈ ರಾಜ್ಯೋತ್ಸವ ಕಾರ್ಯಕ್ರಮದ ಗೌರವ ಮತ್ತಷ್ಟು ಹೆಚ್ಚಾಗಿದೆ. ನಮ್ಮ ಸಂಪೂರ್ಣ ತಂಡದ ಪರವಾಗಿ ರಮೇಶ್ ಸರ್ ನಿಮಗೆ ಹಾರ್ದಿಕ ಸ್ವಾಗತ ಮತ್ತು ಹೃತ್ಪೂರ್ವಕ ನಮನಗಳು. ನಂತರ ಡಾಕ್ಟರ್ ವಿದ್ಯಾನಂದ ಗುರುಮೂರ್ತಿ ಸರ್, 31 ವರ್ಷಗಳ ಅನುಭವದ ಅನಸ್ತ ತಜ್ಞರಾಗಿ ಅಸಂಖ್ಯಾತ ರೋಗಿಗಳ ಜೀವ ಭದ್ರಪಡಿಸಿದ ನಿಶಬ್ದ ವೀರರಿವರು. ಬನಶಂಕರಿ ಎರಡನೇ ಹಂತದ ಡಾಕ್ಟರ್ ವಿದ್ಯಾನಂದ ಸರ್ಜಿಕಲ್ ಹಾಸ್ಪಿಟಲ್ 27 ವರ್ಷಗಳಿಂದ ಕಡಿಮೆ ವೆಚ್ಚದಲ್ಲಿ ಅತ್ಯುತ್ತಮ ಶಸ್ತ್ರಚಿಕಿತ್ಸೆ ನೀಡುವಲ್ಲಿ ಬೆಂಗಳೂರು ನಗರಕ್ಕೆ ಇವರು ಆಶಾಕಿರಣವಾಗಿದ್ದಾರೆ. 40,000ಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆ, ಸ್ತನ ಕ್ಯಾನ್ಸರ್, ಗರ್ಭಾಶಯ, ಲ್ಯಾಪ್ರೋಸ್ಕೋಪಿ, ಪೈಲ್ಸ್ ಪ್ರತಿ ವಿಭಾಗದಲ್ಲೂ ಇವರ ನಾಯಕತ್ವ ಜೀವನಗಳನ್ನು ಪುನರ್ಜೀವಗೊಳಿಸಿದೆ. ಸಮರ್ಪಣೆ, ದಯಾಳತೆ ಮತ್ತು ಮಾನವೀಯತೆ ಈ ಮೂರನ್ನು ತಮ್ಮ ಜೀವನದ ಧ್ಯೇಯವನ್ನಾಗಿ ಮಾಡಿಕೊಂಡಿರುವ ಡಾಕ್ಟರ್ ವಿದ್ಯಾನಂದ ಸರ್ ಅವರು ಇಂದು ನಮ್ಮೊಂದಿಗಿರುವುದು ನಮ್ಮ ಭಾಗ್ಯ. ಮರಿಯಾಪುರದ ಜನತೆಯ ಪರವಾಗಿ ಡಾಕ್ಟರ್ ನಿಮಗೆ ಸುಸ್ವಾಗತ. ಡಿಎಸ್ಪಿ ವೆಂಕಟಸ್ವಾಮಿ, ಬೇಡಿಕೆಯಲ್ಲಿ ಎಂದೂ ಹಿಂದೆ ಸರಿಯದ, ಸತ್ಯಕ್ಕಾಗಿ ನಿಂತ ಬೆಂಗಳೂರು ನಗರದ 37 ವರ್ಷಗಳ ಸುರಕ್ಷೆಯ ಕಾವಲುಗಾರರಿವರು. ಡಾಕ್ಟರ್ ವೆಂಕಟಸ್ವಾಮಿ 1997ರಲ್ಲಿ ಪಿಎಸ್ಐ ಆಗಿ ಸೇವೆ ಸಲ್ಲಿಸಿ ಹೆಬ್ಬಾಳ, ಕಾಟನ್ಪೇಟೆ, ಉಪ್ಪುಪೇಟೆ, ಪೀಣ್ಯ ನಗರದ ಅತಿ ಸವಾಲಿನ ಠಾಣೆಗಳಲ್ಲೇ ಕಾರ್ಯನಿರ್ವಹಿಸಿ ಅನೇಕ ಪ್ರಕರಣಗಳಿಗೆ ನ್ಯಾಯ ತಂದುಕೊಟ್ಟವರಿವರು. 1992ರಲ್ಲಿ ಇನ್ಸ್ಪೆಕ್ಟರ್, 2005ರಲ್ಲಿ ಎಸಿಪಿ, 2013ರಲ್ಲಿ ಡಿಸಿಪಿ ಮತ್ತು ಕೊನೆಯಲ್ಲಿ ಬೆಂಗಳೂರು ನಗರದ ಪೊಲೀಸ್ ಇಲಾಖೆಯ ಪಿಆರ್ಒ ಆಗಿ ಜನರ ವಿಶ್ವಾಸವನ್ನು ಗೆದ್ದವರಿವರು. ಕೇವಲ ಅಧಿಕಾರವಲ್ಲ, ನಿಷ್ಠೆ, ಧೈರ್ಯ, ಹೊಣೆಗಾರಿಕೆ ಇವೆಲ್ಲವನ್ನು ಜೀವನದ ಮೌಲ್ಯವನ್ನಾಗಿ ಮಾಡಿಕೊಂಡು 37 ವರ್ಷಗಳ ಈ ನಗರಕ್ಕೆ ಅರ್ಪಿಸಿದ ನಿಜ ಜೀವನದ ವೀರನಿಗೆ ಸ್ವಾಗತವನ್ನು ಕೋರೋಣ. Welcome sir.
ಡಾಕ್ಟರ್ ಚನ್ನಕೇಶವ ಎಂ. ನಮ್ಮ ಗೌರವಾನ್ವಿತ ಅತಿಥಿಯಾದ ಡಾಕ್ಟರ್ ಚನ್ನಕೇಶವ ಎಂ ಕಳೆದ 25 ವರ್ಷಗಳಿಂದ ಬೆಂಗಳೂರಿನಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶಗಳಲ್ಲಿ ಜನಸೇವೆಗೆ ತಮ್ಮ ಜೀವನವನ್ನೇ ಅರ್ಪಿಸಿದ್ದಾರೆ. ಇವರು ಪ್ರಸಿದ್ಧ ರೇಡಿಯಾಲಜಿಸ್ಟ್ ಮತ್ತು ಅಲ್ಟ್ರಾಸಾನಾಲಜಿಸ್ಟ್ ಹೌದು ಕೂಡ. ಪದ್ಮನಾಭನಗರದ ಡಿಜಿ ಹಾಸ್ಪಿಟಲ್ನ ಸ್ಥಾಪಕ ಮತ್ತು ಪ್ರೇರಣಾ ಹೆಲ್ತ್ ಕೇರ್ ಇದರ ಮೂಲಕ ಸಾವಿರಾರು ರೋಗಿಗಳಿಗೆ ಗುಣಮುಖತೆ, ಹೊಸ ಭರವಸೆ ನೀಡಿರುವ ಡಾಕ್ಟರ್ ಇವರು. ಇವರು ಬೆಂಗಳೂರಿನ ಖ್ಯಾತ ಮಾರ್ಥಸ್ ಹಾಸ್ಪಿಟಲ್ನ ಕನ್ಸಲ್ಟೆಂಟ್ ರೇಡಿಯಾಲಜಿಸ್ಟ್ ಆಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ವೈದ್ಯ ಸೇವೆ ಇವರ ಮನೆತನದ ಪರಂಪರೆ. ಇವರ ಪತ್ನಿ ರಂಗದರಾಯ್ ಹಾಸ್ಪಿಟಲ್ನ ಗೌರವಾನ್ವಿತ OBG ಮತ್ತು ಗೈನಕಾಲಜಿಸ್ಟ್ ಮತ್ತು ಇವರ ಸಹೋದರರು ಕೂಡ ದಯಾನಂದ ಸಾಗರ್ ಕಾಲೇಜ್ ಡೆಂಟಲ್ ಕಾಲೇಜ್ನ ಡೀನ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಮತ್ತು ಇವರ ಇಬ್ಬರು ಪುತ್ರಿಯರು ಕೂಡ ಡಾಕ್ಟರ್ ಆಗಿ, ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೃದುವಾದ ಸ್ವಭಾವ, ನಿಖರವಾದ ಚಿಕಿತ್ಸಾ ನೈಪುಣ್ಯವುಳ್ಳರಿವರು ಜನರ ಮೇಲಿನ ಬದ್ಧತೆಗೆ ಡಾಕ್ಟರ್ ಚನ್ನಕೇಶವರವರು ಸ್ಫೂರ್ತಿಯ ವ್ಯಕ್ತಿತ್ವ. ನಮ್ಮ ಗೌರವಾನ್ವಿತ ಸುಸ್ವಾಗತವನ್ನು ಡಾಕ್ಟರ್ ಅವರಿಗೆ ಕೋರುತ್ತೇವೆ. ನಮ್ಮ ಧರ್ಮ ಕೇಂದ್ರದ ಗುರುಗಳು ಫಾದರ್ ಬರ್ಥಲೋಮಿಯೋ, ಗೌರವಾನ್ವಿತ ಅಖಿಲ ಕರ್ನಾಟಕ ಕನ್ನಡ ಕ್ರೈಸ್ತ ಹೋರಾಟಗಾರ ಹಾಗೂ ಕನ್ನಡ ಕ್ರೈಸ್ತ ಸಾಹಿತ್ಯ ಮತ್ತು ಸಂಗೀತ ಪ್ರೇಕ್ಷೆಗಳಲ್ಲಿ ಮಹತ್ತರ ಕೊಡುಗೆ ನೀಡಿರುವ ಇವರು ಹಾಡುಗಾರ, ಬರಹಗಾರ, ನಿರೂಪಕ ಮತ್ತು ಇಂತಹ ಅನೇಕ ಪ್ರತಿಭೆಗಳ ಸಂಕಲನರು ಹೌದು. ಪ್ರಸ್ತುತ ಮರಿಯಾಪುರ ಧರ್ಮ ಕೇಂದ್ರದಲ್ಲಿ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿರುವ ನಮ್ಮ ನೆಚ್ಚಿನ ಗುರುಗಳು ಕನ್ನಡ ಸಮುದಾಯಗಳ ಏಳಿಗೆ ಮತ್ತು ಹಕ್ಕುಗಳಿಗಾಗಿ ತಮ್ಮ ಧ್ವನಿಯನ್ನು ಸದಾ ಮುನ್ನಡೆಸುವ ನೆಚ್ಚಿನ ಗುರುಗಳಿಗೆ ಸ್ವಾಗತವನ್ನು ಕೋರುತ್ತೇವೆ. ದಯಮಾಡಿ ಸಿಸ್ಟರ್ ಜ್ಯೋತ್ಸ್ನಾ ವೇದಿಕೆಯ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ. ದಯಮಾಡಿ ಬನ್ನಿ.
ಮಿಸಸ್ ಪರಿಪೂರ್ಣ ಬಹಳ ಒಳ್ಳೆ ನಮ್ಮಿಸ್ಸು, ಏನ್ ಹೇಳಿದ್ರು ಎಸ್ ಎಸ್. ನಮ್ಮೆಲ್ಲರ ನೆಚ್ಚಿನ ಶಿಕ್ಷಕಿ. ತಮ್ಮ ನಿರಂತರ ಶಿಕ್ಷಕ ಸೇವೆಯನ್ನು ನವಜ್ಯೋತಿ ಶಾಲೆಯಲ್ಲಿ ಪೂರ್ಣಗೊಳಿಸಿ ಪ್ರಸ್ತುತ ನಿವೃತ್ತ ಜೀವನ ಸಾಗಿಸುತ್ತಾ ಇದ್ದಾರೆ. ನಮ್ಮ ಅವರಿಗೂ ಸ್ವಾಗತವನ್ನು ಕೋರುತ್ತೇವೆ. ನಮ್ಮೂರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಇಲ್ಲಿ ನೆರೆದಿದ್ದಾರೆ. ಅವರಿಗೂ ಈ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಹೃತ್ಪೂರ್ವಕ ನಮನಗಳು ಹಾಗೂ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು.
ವಂದನೆಗಳು ವಿನೀತಾ. ನನಗೆ ಶ್ರೀಯುತ ರಮೇಶ್ ಅರವಿಂದ್ ಅವ್ರು ನೋಡಿದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಒಂದು ಸಾಮ್ಯತೆ ಕಾಣಿಸುತ್ತೆ. ಅದು ಅತಿಶಯ.